ನಮಸ್ಕಾರ ಸ್ನೇಹಿತರೆ, ಇವತ್ತು ಮಧ್ಯಾಹ್ನ 3ರ ಸಮಯದಲ್ಲಿ ತೆಂಗಿನ ಗಿಡಕ್ಕೆ ಶಿಡಿಲು ಬಡಿದ ಪರಿಣಾಮ ತೆಂಗಿನ ಗಿಡ ಸುಟ್ಟು ಕರಕಲಾದ ಪ್ರಸಂಗ ಅಥಣಿಯಲ್ಲಿ ನಡೆದಿದೆ. ಇದು ನಂದಿನಿ ಹೋಟೆಲ್ ಹತ್ತಿರ ಬಾಸಿಂಗೆ ಪ್ಲಾಟ್ನ ಪ್ರಶಾಂತ್ ಪುಟಾಣಿ ಅವರ ಮನೆ ಹಿಂದುಗಡೆ ಇರ್ತಕ್ಕಂತಹ ತೆಂಗಿನ ಗಿಡಕ್ಕೆ ಸಿಡಿಲು ಬಡಿದ ಪರಿಣಾಮ ತೆಂಗಿನ ಗಿಡಕ್ಕೆ ತುಂಬ ಹಾನಿಯಾದ ಪ್ರಸಂಗ ಕಂಡುಬಂತು. ಸ್ಥಳೀಯರ ಒಂದು ನೆರವಿನಿಂದ ಅಗ್ನಿಶಾಮಕ ದಳದವರು ಬಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮಸ್ಕಾರ. ಇಲ್ಲಿ ಇವತ್ತು ಮಧ್ಯಾಹ್ನ ಮಳೆ ಬಂದ ವೇಳೆಗೆ IB ರೋಡಿಗೆ ನಂದಿನಿ ಹೋಟೆಲ್ ಅಪೋಸಿಟ್ ಇರುವಂಥ ಪ್ರಶಾಂತ್ ಪುಟಾಣಿ ಸರ್ ಮನೆ ಹತ್ರ ತೆಂಗಿನ ಮರಕ್ಕೆ ಸಿಡ್ಲು ಬಡಿದು ಉರಿ ಹತ್ತಿದ್ರಿಂದ ಅಗ್ನಿಶಾಮಕ ಸಿಬ್ಬಂದಿಗೆ ತಿಳಿಸಿದ ತಕ್ಷಣ ಅವರು ಅದಕ್ಕೆ ಸ್ಪಂದಿಸಿ ತಕ್ಷಣ ಬಂದು ಉರಿಯನ್ನು ಆರಿಸಿರುತ್ತಾರೆ.
ಅಥಣಿ ನಗರದ ನಂದಿನಿ ಹೋಟೆಲ್ ಪಕ್ಕದಲ್ಲಿರುವ ಪುಟಾಣಿಯವರು ಮನೆಯ ಪಕ್ಕದಲ್ಲಿರುವ ಇವತ್ತು ತೆಂಗಿನ ಮರಕ್ಕೆ ಸಿಡಿಲು ಬಡಿದು ಬೆಂಕಿಯಾಗಿದ್ದು, ಅವರು ಕರೆ ನೀಡಿದಾಗ ನಾವು ಬೇಗನೆ ಬಂದು ಅವರ ತೆಂಗಿನ ಮರಕ್ಕೆ ನೀರು ಹೊಡೆದು ಸ್ಪಂದಿಸಿದ್ದೇವೆ. ಬೆಂಕಿ ಸಂಪೂರ್ಣವಾಗಿ ನಂದಿಸಿರುತ್ತೇವೆ.